ರಾಜ್ಯದಲ್ಲಿ ಕಳೆದ 4 ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ನಡೆದಿಲ್ಲ. ತಕ್ಷಣ ಸ್ಥಳೀಯ ಚುನಾವಣೆ ನಡೆಸುವಂತೆ ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ನ ಕಲ್ಲೂರು ಮೇಘರಾಜ್ ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ. ನವೆಂಬರ್ ಹೊತ್ತಿಗೆ ರಾಜ್ಯದ 187 ಸ್ಥಳೀಯ ಸಂಸ್ಥೆಗಳ ಅಧಿಕಾರಾವಧಿ ಮುಕ್ತಾಯವಾಗಲಿದೆ. ರಾಜ್ಯ ಸರ್ಕಾರ ಇದರ ಬಗ್ಗೆ ತಕ್ಷಣ ಗಮನ ಹರಿಸಬೇಕು. ರಾಜ್ಯ ಸರ್ಕಾರ ಪಂಚಾಯತ್ ರಾಜ್ ಸಚಿವರು, ನಗರಾಭಿವೃದ್ಧಿ ಸಚಿವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಈಗ ಸಿದ್ದರಾಮಯ್ಯನ ಸರ್ಕಾರ ಇವ್ರದೇ ಆದಂತಹ ನಮ್ಮ ರಾಜೀವ್ ಗಾಂಧಿಯವರು ಕಂಡಂಥ ಕಲ್ಪನೆಯ ಪಂಚಾಯತ್ ರಾಜ್ ವ್ಯವಸ್ಥೆ, 4 ಹಂತದ ಪಂಚಾಯತ್ ವ್ಯವಸ್ಥೆಗೆ ಇವತ್ತು ಇವರು ತಿಲಾಂಜಲಿ ಇಡ್ತಾ ಇದ್ದಾರೆ, ಇಟ್ಟಿದ್ದಾರೆ, ಕೊಳ್ಳಿ ಇಟ್ಟಿದ್ದಾರೆ. ಇವರು ಪಂಚಾಯತ್ ವ್ಯವಸ್ಥೆಗೆ ಕತ್ತು ಹೆಚ್ಚಿಗಿದ್ದಾರೆ ಸಿದ್ದರಾಮಯ್ಯನವ್ರ ಸರ್ಕಾರ. ಆದ್ದರಿಂದ ನನಗೆ ನಾವು ಸಾಧ್ಯವಾದರೆ, ಕಾನೂನಿನಲ್ಲಿ ಅವಕಾಶ ಇದ್ದರೆ ಮಾನ್ಯ ಮುಖ್ಯ ಚುನಾವಣಾ ಆಯುಕ್ತರು ಸಿಂಗ್ರೇಲಿಯವರು ಕೂಡಲೇ ಇವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಕಾನೂನಿನಲ್ಲಿ ಅವಕಾಶ ಇದ್ದರೆ. ಇಲ್ಲದಿದ್ದರೆ ಕಾನೂನಲ್ಲಿ ಅವಕಾಶ ಮಾಡಿಕೊಂಡು ಇವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಸಿದ್ದರಾಮಯ್ಯನವರು, ಗ್ರಾಮೀಣಾಭಿವೃದ್ಧಿ ಸಚಿವರು, ನಗರ ಮತ್ತು ನಗರಾಭಿವೃದ್ಧಿ ಸಚಿವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಮೊನ್ನೆ ಭಾನುವಾರ, ಸೋಮವಾರ ಅವರು ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತಹ ಮುಖ್ಯ ಚುನಾವಣಾ ಆಯುಕ್ತರು ನಾವು ಅಧಿಕಾರಿಗಳನ್ನು ಜೈಲಿಗೆ ಕಳಿಸ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಅಧಿಕಾರಿಗಳ ಮೇಲೆ ಸವಾರಿ ಮಾಡೋರು ಯಾರು? ಅವರು ರಾಜಕಾರಣಿಗಳು. ರಾಜ್ಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ. ಇವರು ಕಾರ್ಯಾಂಗದ ಮೇಲೆ ಶಾಸಕಾಂಗ ಸವಾರಿ ಮಾಡ್ತಾ ಇದೆ. ಕುದುರೆ ಮೇಲೆ ಕೂತವ್ರು ಯಾರು? ಸಿದ್ದರಾಮಯ್ಯನವ್ರ ಸರ್ಕಾರ. ಇವ್ರು ಹೇಳಿದ ಕಡೆಗೆ ಕುದುರೆ ಹೋಗುತ್ತೆ. ಪಟೇಲ್ ಒಂದು ಉದಾಹರಣೆ ನೆನಪಿಗೆ ಬರುತ್ತೆ. ಆದ್ದರಿಂದ ಚುನಾವಣಾ ಆಯುಕ್ತರು ಮೊದಲು ರಾಜಕಾರಣಿಗಳ ಮೇಲೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ ಸಚಿವರು, ನಗರಾಭಿವೃದ್ಧಿ ಸಚಿವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಅವರನ್ನು ಜೈಲಿಗೆ ಕಳಿಸ್ಬೇಕು. ಆಮೇಲೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಸಂಬಂಧಪಟ್ಟ ಮೇಲಾಧಿಕಾರಿಗಳ ಮೇಲೆ ಅವರು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ನಮ್ಮ ಸಂಘಟನೆ ಅತ್ಯಂತ ಉಗ್ರವಾಗಿ ಇವರ ಈ ನಡೆಯನ್ನು ಕಳೆದ 4 ವರ್ಷದಿಂದ ಏನು ಚುನಾವಣೆಗಳು, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿಗಳ ಚುನಾವಣೆಗಳು ನಡೆದಿಲ್ಲ. ಗ್ರಾಮ ವ್ಯವಸ್ಥೆಯನ್ನು ಇವತ್ತು ಕತ್ತಿಚ್ಚಿದ್ದಾರೆ ಇವರು. ಇವರು ಒಂದಲ್ಲ ಒಂದು ಕಾರಣ ಹೇಳಿ ಚುನಾವಣೆಗಳನ್ನು ಮುಂದೂಡ್ತಾ ಇದ್ದಾರೆ. Court, high court, supreme court ಚೀಮಾರಿ ಹಾಕಿದ್ರು ಸಹ ಇವರು ಚುನಾವಣೆಗಳನ್ನು ಮಾಡ್ತಾ ಇಲ್ಲ. ಅಷ್ಟು ಬಂಡು ಬಿದ್ದು ಬಿಟ್ಟಿದ್ದಾರೆ. ಆದ್ದರಿಂದ ಇದು ಚುನಾವಣಾ ಆಯೋಗ ಎನ್ನುವುದು ಅಟಾನಮಸ್ ಬಾಡಿ, ಸ್ವತಂತ್ರ ಸಂಸ್ಥೆ. ಆದ್ದರಿಂದ ಇವರು ಯಾವುದೇ ಕಾರಣಕ್ಕೂ ಇವರಿಗೆ ಒಂದು ಡೆಡ್ಲೈನ್ ಕೊಡಲಿ ರಾಜ್ಯ ಸರ್ಕಾರಕ್ಕೆ. ಇಂಥ ಡೆಡ್ಲೈನ್ ಒಳಗಡೆ ನೀವು ಚುನಾವಣೆ ಮಾಡ್ತಾ ಇದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಮತ್ತು ನಿಮ್ಮನ್ನು ಜೈಲಿಗೆ ಕಳಿಸ್ತೀವಿ ಅನ್ನೋ ಮಾತನ್ನು ರಾಜ್ಯ ಸರ್ಕಾರಕ್ಕೆ ಕೊಡಲಿ ಅವರು. ಆಮೇಲೆ ನೀವು ಅಧಿಕಾರಿಗಳಿಗೆ ಜೈಲಿಗೆ ಕಳಿಸ್ತೀವಿ ಅನ್ನೋ ಮಾತನ್ನು ಹೇಳಿ ಅನ್ನುವ ಆಗ್ರಹವನ್ನು ನಾವಿವತ್ತು ಮಾಡ್ತಾಯಿದ್ದೀವಿ. ಆಮೇಲೆ ಇವತ್ತು ಹಳ್ಳಿಗಳಲ್ಲಿ ಕಳೆದ 4 ವರ್ಷದಿಂದ ಜನಪ್ರತಿನಿಧಿಗಳು ಇಲ್ಲದೇ ಹಳ್ಳಿ ಗ್ರಾಮೀಣ ಭಾಗದ ಜನರ ದುಃಖ ದುಮ್ಮಾನಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗದೇ ಇವತ್ತು ಜನ ಪರಿತಪಿಸ್ತಾ ಇದ್ದಾರೆ. ಅವ್ರಿಗೆ ವಿದ್ಯುತ್ ಸಮಸ್ಯೆ ಇರ್ಬೋದು, ಆಮೇಲೆ ಮನೆಯ ಸಮಸ್ಯೆ ಇರ್ಬೋದು, ಆಮೇಲೆ ಬರಗಾಲದ ಸಮಸ್ಯೆ ಇರ್ಬೋದು, ಅತಿವೃಷ್ಟಿ ಅನಾವೃಷ್ಟಿಯ ಸಮಸ್ಯೆ ಇರ್ಬೋದು. ಇವೆಲ್ಲವನ್ನು ಕೇಳಲಿಕ್ಕೆ ಅವಾಗ ಗ್ರಾಮ ಪಂಚಾಯತ್ ಸದಸ್ಯರು ಇರ್ತಾಯಿದ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷ, ತಾಲೂಕು ಪಂಚಾಯತ್ ಅಧ್ಯಕ್ಷ ಇರ್ತಾಯಿದ್ರು, ತಾಲೂಕು ಪಂಚಾಯತ್ ಸದಸ್ಯರು ಇರ್ತಾಯಿದ್ರು, ಜಿಲ್ಲಾ ಪಂಚಾಯತ್ ಸದಸ್ಯರು ಇರ್ತಾಯಿದ್ರು, ಅಧ್ಯಕ್ಷರು ಇರ್ತಾಯಿದ್ರು. ಇವತ್ತು ಈ ವ್ಯವಸ್ಥೆ ಶೂನ್ಯವಾಗಿದೆ.